ಮಹಾಲಕ್ಷ್ಮಿಭಜನಾ ಮಂಡಳಿಯಿAದ ಭಜನೆ, ಲಲಿತಾ ಸಹಸ್ರ ನಾಮಾವಳಿ, ಕೋಲಾಟ.
ಪಾರ್ವತಿ ಆದ್ಮೇಲೆ ಪಾರ್ವತಿ.
ಪಾಲಿಸಮ್ಮ ಪಾಲಿಸಮ್ಮ ಮುದ್ದು ಶಾರದೆ. ಅಕ್ಷರಕ್ಷರ ವಿವೇಕವಾ ನಿನ್ನ ಕುಕ್ಷಿಯೊಳಿ ಕುಕ್ಷಿಯೊಳಿರೇಳು ಲೋಕವಾ ಸಾಕ್ಷಾತ್ ರೂಪದಿಂದ ಶೃಂಗಾರಪುರ ನೆಲೆವಾಸಿನಿ ದೇವಿ ಸಂಗೀತ ಗಾನ ವಿಲಾಪುರ ನೆಲೆವಾಸಿನಿ ದೇವಿ ಸಂಗೀತ ಗಾನ ವಿಲಾಸಿನಿ ಪಾಲಿಸಮ್ಮ ಮುದ್ದು ಶಾರದೆ. ನಾಲಿಗೆ ಮೇಲೆ ನಿಲ್ಲವಿರುತಿ ಸರ್ವಾಲಂಕಾರ ದಯಾ ಮೂರುತಿ ನಿನ್ನ ಶರಣವ ಸ್ಮರಿಸು. ಗುರುಮೂರ್ತಿ ಪುರಂದರ ವಿಠಲನ ಸ್ಮರಿಸುವೆ. ಪಾಲಿಸಮ್ಮ ಪಾಲಿಸಮ್ಮ ನಾಲಿಗೆ ಮೇಲೆ ನಿಲ್ಲಬಾ ನಾಲಿಗೆ ಮೇಲೆ ನಿಲ್ಲಬಾರ. ಸಾರಿ ಬಂದನೆ ಬಂದನೆ ವಾಯುಪುತ್ರನೇ ಶ್ರೀರಾಮದೂತನೇ ವಾಯು ರಾಮದೂತನೇ ಪ್ರೀತಿಯಿಂದ ಸೀತಾಂಗನೆಗೆ ಮುದ್ರಿಕೆಯ ತಂದಿತ್ತವನೇ ಸಾರಿ ಬಂದನೆ ಭೀಮಸೇನನೇ ಕುಂತಿತನಯನೇ ಸಾರಿ ವಂದನೆ ಪ್ರಾಣೇಶ ವಂದನೆ ಪ್ರಾಣೇಶ ವಂದನೆ ಸಾರಿ ವಂದನೆ. ಸಾರಿ ಬಂದು ಲಂಕಾಪುರವ ಮೀರಿದ ರಾವಣನ ಕಂಡು ವೀರನು ವೈಯಾರದಿಂದ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ. ಮೊದಲು ಮತ್ಸ್ಯನಾಗಿ ಉದಿಸಿ ಸೋಮನ ಕರೆದು ವೇದಗಳ ಕಂದ ಉದಿಸಿ ಸೋಮನ ಕರೆದು ವೇದಗಳ ಕಂದ. ಮಂದರ ಜಲದ ಸಿಂಧುವಿನೊಳೆ ಉಣಲೆಂದ ನಾರಾಯಣ ನಾರಾಯಣ ಗೋವಿಂದ ಗೋವಿಂದ ಕೂರ್ಮ ನಾರಾಯಣ ನಾರಾಯಣ ಗೋವಿಂದ. ಭೂಮಿಯ ಕದ್ದ ಖಳನ ಮರ್ದಿಸಿ ಆ ಮಹಾಸತಿಗೆದು ತನ್ನ ಕೊರಳೊಳಗಿಟ್ಟ ಬಗೆಯಿಂದ ನಾರಾಯಣ ನಾರಾಯಣ ಗೋ ನಾರಾಯಣ ಗೋವಿಂದ ನರಹರಿ ನಾರಾಯಣ ಗೋವಿಂದ ನಾರಾಯಣ ನಾರಾಯಣ ಗೋವಿಂದ ವಾಮನ ನಾರಾಯಣ ನಾರಾಯಣ ಗೋವಿಂದ. ಮಡದಿಗಾಗಿ ಸರಗಡಲನೆ ಕಟ್ಟಿ ಹಿಡಿ ಪುರಂದರ ವಿಠಲ ಪೋಷಿಪ ಭಕ್ತ ಸುವೃಂದ ಪೋಷಿಪ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿಪ ಪುರಂದರ ವಿಠಲ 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 ವಿಠಲ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿಪ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿಪ ಭಕ್ತ ಸುವೃಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ತಿರುಮಲ ನಾರಾಯಣ ಗೋವಿಂದ ವೀರ ನಾರಾಯಣ ನಾರಾಯಣ ಗೋವಿಂದ. ಗೋವಿಂದ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ.
ಶ್ರೀ ನಾರಾಯಣ ಗೋವಿಂದ.
ಹರೇ ಶ್ರೀನಿವಾಸ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾನು ಶ್ರೀಮತಿ ಭಾಗ್ಯಶ್ರೀ ರಾಯರ್ ಅಂಥೇಳಿ. ನಾವು ಹುಡ್ಕೊ ಕಾಲನಿ ಮಹಾಲಕ್ಷ್ಮಿ ಭಜನಾ ಮಂಡಳಿಯಿಂದ ಈ ಕಾರ್ಯಕ್ರಮವನ್ನು ನಡೆಸೀವಿ. ನಿರಂತರವಾಗಿ ಒಂಬತ್ತು ದಿನಗಳ ಈ ಕಾರ್ಯಕ್ರಮವನ್ನು ಮಾಧವಿ ಜೋಶಿ ಅನ್ನುವಂಥವ್ರ ಮನೆಯಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ರ. ಹೀಗಾಗಿ ಅವ್ರ ಮನೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸೇವಿ. ದಿನಾಲು ಆಯಾ ಬಣ್ಣದ ಸೀರೆಗಳನ್ನು ಉಟ್ಟು ಎಲ್ಲ ನಮ್ಮ ಸಹೋದರಿಯರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಯಾರ. ಇಲ್ಲಿ ನಾವು ದಿನಾಲು ಸಪ್ತಶ್ಲೋಕಿ, ದುರ್ಗಾ ಸಪ್ತಶ್ಲೋಕಿ ಮತ್ತು ಲಲಿತಾ ಸಹಸ್ರನಾಮ, ಕುಂಕುಮ ಪೂಜೆ ಮಾಡಿದ್ವಿ, ವೆಂಕಟೇಶ ಪಾರಿಜಾತವನ್ನು ಹಾಡಿದ್ವಿ, ಮತ್ತು ಸೌಂದರ್ಯ ಲಹರಿ ಹಾಡಿದ್ವಿ. ಸ್ತ ವೆಂಕಟೇಶ ಸ್ತವರಾಜವನ್ನು ದಿನಾಲು ನಾವು ಇದನ್ನು ಮಾಡಿ ಪಾರಾಯಣ ಮಾಡಿ ಆರತಿ ನೈವೇದ್ಯವನ್ನೆಲ್ಲ ತೋರಿಸಿ ಎಲ್ಲ ಹೆಂಗಳೆಯರು ಒಂದೊಂದು ದಿನ ಒಬ್ಬೊಬ್ಬರು ತಾವು ಪ್ರಸಾದವನ್ನು ಮಾಡ್ಕೊಂಡು ಬಂದು ಎಲ್ಲ ರೀತಿಯಾಗಿ ಸಂತೋಷದಿಂದ ಹನ್ನೊ ಒಂಬತ್ತು ದಿನಗಳ ಕಾಲ ನಾವು ಈ ಕಾರ್ಯಕ್ರಮವನ್ನು ಮಾಡಿಕೊಟ್ವಿ, ಮಾಡಿದ್ದೇವೆ. ಎಲ್ಲರೂ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾರ. ವಿಶೇಷವಾಗಿ ನಾವು ಕೋಲಾಟ ಹಾಕೀವಿ, ಕೋಲಾಟ ಮಾಡೇವಿ, ನೃತ್ಯ ಮಾಡೇವಿ, ಇವೆಲ್ಲಗಳನ್ನು ನಾವು ಮಾಡಿ. ಭಾಗ್ಯಶ್ರೀ ರಾಯರ್ ಅಂಥೇಳಿ ನಮ್ಮ ಅಧ್ಯಕ್ಷರು ಶ್ರೀಮತಿ ಲಕ್ಷ್ಮೀ ಪುರಾಣಿಕ, ವೀಣಾ ಗ್ರಾಮ ಪುರೋಹಿತ, ಪೂಜಾ ಗಳಗಿ, ಅಂಬುಜಾ ಕುಲಕರ್ಣಿ, ಅಶ್ವಿನಿ, ಮಾಧವಿ ಜೋಶಿಯವ್ರು ಅವರ ಮುಖ್ಯ ನಮ್ಗೆ ಹೆಡ್, ಎಲ್ಲರಿಗೂ ಹಿರಿಯರಾಗಿದ್ದಾರೆ. ಅವರ ನಮಗೆ ಈ ಮನೆಯನ್ನು ಅನುಕೂಲ ಮಾಡಿಕೊಟ್ರ. ಹೀಗಾಗಿ ನೀವು ಬಂದದಕ್ಕಾಗಿ ನಿಮಗೂ ಸಹಿತ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ಕಿರಣ ಮೋಹನ ಕೃಷ್ಣ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ನಂದನಂದನ ಕೃಷ್ಣ ರುಕ್ಮಿಣೀಪತೆ. ನೀಲಮೋಹನ ಕೃಷ್ಣ ಸುಂದರಾಕೃತಿ ತನುಜನಾಶನ ಕೃಷ್ಣ ಹರೇ ಮುರಾರಿ ದ್ವಾರಕಾಪತೆ ಕೃಷ್ಣ ಯಾದವೋನ್ನತ ವೈಷ್ಣವಾಕೃತಿ ಗುರು ಜಗನ್ನಾಯಕ ಗುರುವಾಯೂರಪ್ಪ ಪ್ರಭೋ ವಿಶ್ವನಾಯಕ ಕಮಲಲೋಚನ ಕೃಷ್ಣ ಪಾಪಮೋಚನ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ನಂದನಂದನ ಕೃಷ್ಣ ರುಕ್ಮಿಣಿ. ಸುಧಾ ಚಂದನ ಕೃಷ್ಣ ಶೇಷವಾಹನ ಮುರಳಿ ಮೋಹನ ಕೃಷ್ಣ ಹೇ ಘನಾಘನ ಪಾವನ ಕೃಷ್ಣ ಪದ್ಮಲೋಚನ ಭಕ್ತತೋಷಣ ಕೃಷ್ಣ ದೈತ್ಯ ಶೋಷಣ ಹೇ ಜನಾವನ ಕೃಷ್ಣ ಶ್ರೀ ಜನಾರ್ದನ.
ವೆಂಕಟರಮಣನೆ ಬಾರೋ ಶೇಷಾಚಲವಾಸನೆ ಬಾರೋ ವೆಂಕಟರಮಣನೆ ಬಾರೋ ಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾ ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ, ತೀರ್ಥಯ ಬೇಕೋ ನಿನ್ನೊಳಗೆ ನಾ ಪೊಂದಿದ್ದೇನೋ ಬಾ.